ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ಟಿಮ್ಮಿ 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 Tim David, ನಮ್ಮ ಪಾಲಿನ ದೇವರು ನಿನ್ನೆ ನೀನೇ ನೋಡಪ್ಪ. ಹೊಡಿರಿ ಎಲ್ಲರೂ ಎದ್ದು ನಿಂತ ಒಂದು ಸಲ್ಯೂಟ್ ನಮ್ಮ ಟಿಮ್ ಡೇವಿಡ್ಗ. ಇಲ್ಲಿ ಕಂದ್ರ ನಾವು ಒಯ್ದ 50 ರನ್ ಒಳಗ ಆಲ್ ಔಟ್ ಆಗಿದ್ದೇವೆ ಅಂದ್ರೆ ಈ ಹಡಿಸಿ ಮಕ್ಕಳು, ಮಿಂಡ್ರಿ ಮಕ್ಕಳು, ಮಾಳುಸುಳಿ ಮಕ್ಕಳು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಿದ್ರು ನಮಗ. ಅವನ ಅವನ ಇನ್ಸ್ಟಾಗ್ರಾಮ್ನಾಗ ಇವರ ಟ್ರೋಲಿಂಗ್ ನೋಡೇ ನಮ್ಮದು ಊಟ ಊಟ ಹೊಕ್ಕಿದಿಲ್ಲ, ಹೊಟ್ಟಿಗೆ ಕೂಳ್ ಹೊಕ್ಕಿದಿಲ್ಲ. ಅವನು ಅವನು ಒಯ್ದ ಉಪವಾಸ ಮಕ್ಕೋಬೇಕಾಗಿತ್ತು ಹಂಗೆ. ಆದ್ರೆ ನಮ್ಮ ಹುಲಿ ಒಂದ್ 50 ರನ್ ಹೊಡೆದ, ನಾವು ಒಯ್ದ ಮರ್ಯಾದೆ ಉಳಿಸಿಬಿಟ್ಟು ನೋಡ್ ನಮದ. ಜೈ Tim David. ಹೌದ್ರಿ ಕೊಹ್ಲಿ ಮಾಮು, ಹೌದ್ರಿ. ಸ್ಕೀಮ್ ಅಕ್ಕ ಒಯ್ದ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿ ಬಿಟ್ಟಿದ್ರಿ ನಮಗೂ. ಅದ್ರಾಗ ನಾವು ಒಯ್ದ 100 ರನ್ ಒಳಗೆ ಹೆಚ್ಚು ಆಲ್ ಔಟ್ ಆದವ್ರು ಅಂದ್ರ ನಾವೇ. ಇದೊಂದ್ ಅದ್ರ ಒಳಗೆ ಸೇರಿಸಿ ನಾವು ಒಯ್ದು ವಜ್ಜ ಮಾಡ್ತಿದ್ರು ಹೋರಿ. ಅಂದ್ರು ನಮ್ಮ ಹುಲಿ ಬಾಳ ತಿಂಡಿ ಮಗಾರ. ಮತ್ತ ಬ್ಯಾಟಿಂಗ್ ಯಾರಿಗಿ ಬ್ಯಾಟಿಂಗ್ ಆಡಕ್ ಬರ್ಲಿಗತ್ತಿ, ಒಬ್ಬನೇ ಸಿಂಗಲ್ ಸೇರ್ ಹಂಗ ನಿತ್ತ ಬ್ಯಾಟಿಂಗ್ ಮಾಡ್ಯಾನ ನಿನ್ನೆ. ನೋಡಪ್ಪ, ಈಗ ಹೇಳಾಕತ್ತೀನಿ, ವಿರಾಟ್ ಕೊಹ್ಲಿ, ಕ್ಯಾಪ್ಟನ್ ಪಟ್ಟಿದಾರ, ಇಂಥ ಪರಿಸ್ಥಿತಿ ಇನ್ನೊಮ್ಮೆ ಬತ್ತತ್ತಿಕೋ. ನಿಮಗೆ ಯಾರಿಗೆ ಬ್ಯಾಟಿಂಗ್ ಆಡಕ್ ಬರ್ಲಿಲ್ಲ ಅಂದ್ರ ನನಗ 3 ನಂಬರ್ 4 ನಂಬರ್ ಕಳಿಸಿ ಬಿಡ್ರಿ. ಅವನ ಅವನು ಒಯ್ದ 100 ರನ್ ನಾನೇ ಹೊಡಿತೀನಿ. ನೀವೆಲ್ಲಾರು ಕೂಡ ಒಂದ್ 50 ರನ್ ಹೊಡೆದ್ರ ಸಾಕ. ಅವರಿಗೆ 150 ರನ್ ಒಳಗ ಡಿಫೆಂಡ್ ಮಾಡ್ಕೋಬಹುದು. ಯಾಕಂದ್ರ ನಮ್ಮ ಬಾಲಿಂಗ್ ಹಂಗ ತಿಂಡಿ ಬಾಲಿಂಗ್ ಐತಿ. ನಾವು ನಿನ್ನೆ ಬರೇ 96 ಅಂದ್ರು ಬಾಯಿಗೆ ತರಿಸಿದ್ದೆ ಅವರಿಗೆ. ಇನ್ನ ನಾವು 150 ಆದ್ರ ಮುಗಿದ್ ಹೋಯ್ತಿಲ್ಲ, ನಾವೇ ಗೆಲ್ತೇವು. ಬರೇ ನನಗ್ ಬ್ಯಾಟಿಂಗ್ ಕಳಿಸ್ರಿ ನೀವು, ಹೇಳ್ತೀನಿ.